ವೃಶ್ಚಿಕ ರಾಶಿ. ಸೊ ನಿಮ್ಗೀಗ ಅನ್ನಿಸ್ತಿರ್ಬೋದು, ಈಗ ನಿಮ್ಮದು ಏನು ಸುತ್ತಲೂ ಇದೆಯಲ್ಲ ಎನ್ವೈರ್ಮೆಂಟ್ ಸರೌಂಡಿಂಗ್ ತುಂಬ ರಿಸ್ಟ್ರಿಕ್ಟೆಡ್ ಆಗಿದೆ ಅಂತ ಅನಿಸ್ಬೋದು. ಸೊ ನಿಮ್ಮ ಮನಸ್ಸು ತುಂಬಾ ಮೋಟಿವೇಟೆಡ್ ಆಗಿದೆ, ತುಂಬ ಏನೇನೋ ಬ್ರೇಕ್ ಥ್ರೂಸ್ ಮಾಡಲಿಕ್ಕೆ, ಚಾಲೆಂಜಸ್ ಎಲ್ಲ ಅಕ್ಸೆಪ್ಟ್ ಮಾಡ್ಕೊಂಡು ಏನು ನನಗೆ ಸಾಧನೆ ಮಾಡಲಿಕ್ಕೆ, ಅದೆಲ್ಲ ಮಾಡಲಿಕ್ಕೆ ಫೈರ್ ಅಂತ ಹೇಳ್ತೀವಲ್ಲ, you are on fire, ಆ ಥರ ಇದರಲ್ಲಿ ಮೋಟಿವೇಟ್ ಆಗಿಬಿಟ್ಟಿದ್ದೀರಾ ನೀವು. ಅಷ್ಟು ಇದರಲ್ಲಿ ಇದ್ದೀರಾ, ಏನು ಚೇಂಜಸ್ ಮಾಡಬೇಕು ಲೈಫಲ್ಲಿ, ಇದರಲ್ಲಿ ಎಲ್ಲ ಚೇಂಜಸ್ ಮಾಡಬೇಕು ನಾವು ಅನ್ನೋ ಇದರಲ್ಲಿ ಮನಸ್ಸು ಆ ಥರ ಇದೆ ನಿಮಗೆ, ಆ ಆ್ಯಟಿಟ್ಯೂಡ್ ಇದೆ. ಹಾಗೆ ನೀವು ನಿಮ್ಮನ್ನು ನೀವು ಫುಲ್ ಸಂಪೂರ್ಣವಾಗಿ ಸಮರ್ಪಣೆ ಮಾಡಿ, ಅವ್ರಿಗೆ ಹೆಲ್ಪ್ ಮಾಡ್ತೀವಿ, ಇಲ್ಲಿ ಇವ್ರಿಗೆ ಹೆಲ್ಪ್ ಮಾಡಬೇಕು ಅಂತ, ಯಾರ್ಯಾರಿಗೆ ಎಲ್ಲರಿಗೂ ಸಾಧ್ಯವೋ ಎಲ್ಲರಿಗೂ ಹೆಲ್ಪ್ ಮಾಡಬೇಕು ಅನ್ನೋ ಇದರಲ್ಲಿದೆ, ಹುಮ್ಮಸ್ಸಿದೆ, ಉತ್ಸಾಹ ಇದೆ ನಿಮಗೆ. ನೀವು ನಿಮ್ಮ ಇಂಟ್ಯೂಷನ್ ಬಗ್ಗೆ ನಂಬಿಕೆ ಇಡಿ. ಹಾಗೆಯೇ ನೀವು ಕೆಲವೊಂದು ರುಟೀನ್ ಇದ್ದರೆ ಆ ರುಟೀನಲ್ಲೂ ಮಂಡೇನ್ ಅಂತ ಏನು ಹೇಳ್ತೀವಿ, ಬೋರಿಂಗಾಗಿ ಏನು ರುಟೀನ್ ಇದೆ ಅದರಲ್ಲೂ ನೀವು ಅರ್ಥ ಹುಡುಕಿ, ಅದರಿಂದಲೂ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನಿಮ್ಮ ಗೋಲ್ ಈ ಜೀವನದಲ್ಲಿ ಏನೋ ದಿನಚರಿ ಇದೆಯಲ್ಲ, ಮಂಡೇನ್ ಜಡತೆ ಏನೋ ಒಂಥರ ಬೋರಿಂಗಾಗಿ ಏನಿದೆ ಅದನ್ನು ಅನ್ಫೋಲ್ಡ್ ಮಾಡೋದ್ರಲ್ಲಿದೆ. ನೀವು ಎಲ್ಲೆಲ್ಲಿ ಜಾಸ್ತಿ ಪ್ರೀತಿ ತುಂಬಬಹುದು, ಎಲ್ಲಿ ಹೆಚ್ಚು ಸೋಲ್ಫುಲ್ನೆಸ್ ಕಾಣಬಹುದು, ಯಾವುದಕ್ಕೆ ನೀವು ನಿಮ್ಮನ್ನು ನೀವು ಸಮರ್ಪಣೆ ಮಾಡಬಹುದು, ಸೊ ಅದನ್ನೆಲ್ಲ ನೋಡಿ ಹಾಗೆ ಮಾಡಿ. ಈ ತಿಂಗಳು ನಿಮ್ಮ ಸಂಗಾತಿ ಜೊತೆಗೆ ನೀವು ಪ್ರೀತಿಯಲ್ಲಿ ತುಂಬ ಹತ್ತಿರ ಆಗ್ತೀರಾ. ಹಾಗೆ ನಿಮಗೆ ಮುಖ್ಯವಾದ್ರ ಜೊತೆಗೆ ಪ್ರೀತಿಯಿಂದ ನೀವು ತುಂಬಾ ಕ್ಲೋಸ್ ಆಗುತ್ತೆ, ಕ್ಲೋಸ್ನೆಸ್ ಬರುತ್ತೆ, ಪ್ರೀತಿ ತುಂಬ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಎಲ್ಲೆಲ್ಲಿ ನಿಮ್ಮ ಪ್ರೀತಿಯ ರಿಲೇಷನ್ಶಿಪ್ಸ್ ಇದೆಯಲ್ಲ ಅದು ತುಂಬಾ ತುಂಬಾ ಜಾಸ್ತಿ ಜಾಸ್ತಿ ಪ್ರೀತಿನ ನೀವು ಕೊಡ್ತೀರಾ, ಹಾಗೆ ನಿಮ್ಗೆ ಸಿಗುತ್ತೆ. ನಿಮಗೆ ಪವರ್ ಕ್ರಿಸ್ಟಲ್ ಕ್ವಾರ್ಟ್ಸ್, ನಿಮ್ಮ ಸೋಲ್ ಆತ್ಮದ ಒಂದು ವಿಸ್ಡಮ್ ಇದೆಯಲ್ಲ ಅದನ್ನು ಕನೆಕ್ಟ್ ಆಗಲಿಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ನಿಮಗೆ ಗೊತ್ತಿಲ್ಲದಲೇ ಇರೋ ಏನು ಗಿಫ್ಟ್ ಮತ್ತು ಸ್ಕಿಲ್ ಇದೆಯಲ್ಲ ಅದು ಹೊರಗೆ ಬರಲಿಕ್ಕೆ ಇದು ತುಂಬ ಹೆಲ್ಪ್ ಮಾಡುತ್ತೆ.